ಈ ಕಾರ್ ಕಂಪ್ನಿಗಳಿಗೆ ಏನಾಗುತ್ತಂತ ಗೊತ್ತಿಲ್ಲ. ನನ್ನ ಜೊತೆ ಇರೋದು ಹೊಸ Kia Seltos ಆಯ್ತಾ. ಸೊ ಆ ಒಂದು ಕಾರು ರಿಲೀಸ್ ಆದಾಗ ತುಂಬ ಚಂದ ಅಂತ ಅನಿಸ್ತು. ಅದರ ಲಾಂಚು ಕೂಡ ಹೋಗಿದ್ವಿ. ಇದಿವಾಗ ನಮಗೆ ಓಡ್ಸೋಕೆ ಸಿಕ್ಕಿದೆ. ಇದನ್ನ ಓಡಿಸಿದೀವಿ. ಇದರ ಡಿಸೈನ್ ಹೇಗಿದೆ ಅಂತ ಗೊತ್ತು, ಇದರ ಪವರ್ ಏನಿದೆ ಅಂತ ಗೊತ್ತು, ಬಟ್ ಇದರ ಪ್ರೈಸ್ ಏನು ಅಂತ ಕೂಡ ಅವ್ರು ಬಿಟ್ಟಿಲ್ಲ. ಬಟ್ ನನಗೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಹಳೆ ಒಂದು ಸೆಲ್ಟೋಸ್ ಏನಿತ್ತು ಅದು ತುಂಬ ಚಂದ ಅಂತ ಅನಿಸ್ತು. ಲಾಸ್ಟ್ ಫೇಸ್ ಲಿಫ್ಟ್ ಏನು ಬಂದಿತ್ತಲ್ಲ, ಅದನ್ನ ಬ್ಯಾಡ್ಯಾಸ್ ಅಂತ ಕರೆದಿದ್ರಲ್ಲ, ಸೊ ಆ ಒಂದು ಹೆಸರಿಗೆ ಇದು ಎಷ್ಟು ಜಸ್ಟಿಫೈ ಮಾಡುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಸೊ ಹಾಗಾದ್ರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಭಾರತದಲ್ಲಿ ಕಿಯಾ ಸೇಲ್ ಮಾಡ್ತಿರುವಂತಹ ಕಾರ್ಗಳಲ್ಲಿ ಸೆಲ್ಟೋಸ್ನ ಪಾತ್ರ ಸಿಕ್ಕಾಪಟ್ಟೆ ಜಾಸ್ತಿ. ಬೇರೆಲ್ಲ ಕಾರ್ಗಳ ಪಾತ್ರ ಇಷ್ಟಿದೆ, ಸೆಲ್ಟೋಸ್ ಸ್ವಲ್ಪ ಇಷ್ಟಿದೆ ಅಂತ ಹೇಳ್ಬೋದು. ಯಾಕೆಂದ್ರೆ ಈ ಒಂದು ಸೆಲ್ಟೋಸ್ ಡೈರೆಕ್ಟ್ ಆಗಿ ಕಾಂಪೀಟ್ ಮಾಡೋದು ನಮ್ಮ ಇತ್ತೀಚೆಗೆ ಬಂದಿರುವಂಥ ಟಾಟಾ ಸಿಯೆರಾ ಇದೆ, ಜೊತೆಗೆ ಹ್ಯುಂಡೈನ ಕ್ರೆಟಾ ಇದೆ, ಮಾರುತಿಯ ಗ್ರ್ಯಾಂಡ್ ವಿಟಾರಾ ಇದೆ, ಇತ್ತೀಚೆಗೆ ಬಂದಂಥ ವಿಕ್ಟೋರಿಸ್ ಇದೆ. ಈ ಎಲ್ಲ ಒಂದು ಕಾರ್ಗಳಿಗೆ ಈ ಒಂದು ಗಾಡಿ ಕಾಂಪೀಟ್ ಮಾಡುತ್ತೆ ಅಂತ ಹೇಳ್ಬೋದು. ಪರ್ಸನಲಿ ನಾನೊಂದಷ್ಟು ವಿಷಯಗಳನ್ನ ಹೇಳಬೇಕು ಅಂದ್ರೆ ನನಗೆ ಈ ಒಂದು ತುಂಬಾ ಮಾಡರ್ನ್ ಆಗಿರುವಂಥ ಡಿಸೈನ್ಸ್ ಎಲ್ಲ ಇತ್ತೀಚೆಗೆ ಕಾರ್ ಕಂಪ್ನಿಗಳು ತರ್ತಾ ಇರೋದು ಅಷ್ಟೊಂದು ಇಷ್ಟ ಆಗ್ತಾ ಇಲ್ಲ. ಆ ಒಂದು ರೆಟ್ರೋ ಲುಕ್ ಎಲ್ಲ ಇದ್ರೆ ಮಾತ್ರ ಕಾರ್ಗಳು ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಅಂತ ನಂಗೆ ಅನ್ಸುತ್ತೆ. ಇದಕ್ಕೆ ಮತ್ತೆ ಲಾಸ್ಟ್ ಸೆಲ್ಟೋಸಿಗೆ ಕಂಪೇರ್ ಮಾಡಿದ್ರೆ ಇದೊಂದು ರೀತಿ ಫೇಸ್ ಲಿಫ್ಟ್ ಅಂತಾನೂ ಹೇಳ್ಬೋದು, ಇಲ್ಲಾಂದ್ರೆ ಸೆಕೆಂಡ್ ಜನರೇಷನ್ ಅಂತಾನೂ ಹೇಳ್ಬೋದು. ನೀವೇನ್ ಬೇಕಾದ್ರೂ ಹೇಳಿ. ಆದ್ರೆ ಹೋಗ್ತಾ ಹೋಗ್ತಾ ಏನು ಅಂದ್ರೆ ನಮಗೆ ಕಿಯಾದವ್ರು ಏನ್ ಹೇಳಿದಾರೆ ಅಂದ್ರೆ ಈ ಒಂದು ಕಾರ್ ಹೋಗ್ತಾ ಹೋಗ್ತಾ ನಮಗೆ ಹಳೆ ಒಂದು ಸೆಲ್ಟೋಸ್ ಏನಿದೆ ಅದನ್ನ ಸ್ಟಾಪ್ ಮಾಡ್ತಾರೆ. ಆಮೇಲೆ ಡೈರೆಕ್ಟ್ ಆಗಿ ಮಾರ್ಕೆಟ್ ಅಲ್ಲಿ ಈ ಒಂದು ಕಾರ್ ಇರುತ್ತೆ. ಈ ಒಂದು ಹೊಸ Kia Seltos ಏನಿದೆ ಇದನ್ನ ಕೆ ತ್ರೀ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಇದನ್ನ ಅವರು ಬಿಲ್ಡ್ ಮಾಡಿದ್ದಾರೆ. ಸೊ ಹಾಗಾಗಿ ಸೆಲ್ಟೋಸ್ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ವೈಡರ್ ಆಗಿದೆ, ಟಾಲರ್ ಆಗಿದೆ, ಒಂದು ಸ್ವಲ್ಪ ಸ್ಪೇಸ್ ಸ್ವಲ್ಪ ಜಾಸ್ತಿ ಆಗಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ. ಅದು ನಮಗೆ ಒಳಗೆ ಕೂತಾಗ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ಇದು ಟೈಗರ್ ಗ್ರಿಲ್ ಅಂತ ಹೇಳ್ತಾರೆ, ಇದನ್ನ ಟೈಗರ್ ಫೇಸ್ ಗ್ರಿಲ್ ಅಂತ ಹೇಳ್ತಾರೆ. ನಂಗೆ ಇದಕ್ಕಿಂತನೂ ನಮಗೆ ಹಳೆಯ ಒಂದು ಸೆಲ್ಟೋಸ್ ಏನಿತ್ತು ಆ ಒಂದು ಗ್ರಿಲ್ ತುಂಬ ಚಂದ ಅನಿಸ್ತು. ಅದ್ರಲ್ಲಿ ನಮಗೆ ಹೆಡ್ ಲ್ಯಾಂಪ್ ಎಲ್ಲ ಇಂಟಿಗ್ರೇಟ್ ಆಗಿ ಒಂದು ಡಿ ಆರ್ ಎಲ್ ಎಲ್ಲ ನಮಗೆ ಒಂದು ಅರ್ಧ ತನಕ ಬರ್ತಾ ಇತ್ತು. ಅದು ತುಂಬ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು. ಸೊ ಈ ಒಂದು ಡಿಸೈನ್ ತುಂಬ ಫ್ಯೂಚರಿಸ್ಟಿಕ್ ಆಗಿದೆ. ಇದರ ಒಂದು ಸಿಬ್ಲಿಂಗ್ ಆಗಿರುವಂತಹ ಕಿಯಾ ಇ ವಿ ನೈನ್ ಏನಿದೆ ಅದರ ಒಂದು ಸಾಮ್ಯತೆಗಳು ನಾವು ಇದರಲ್ಲಿ ನೋಡ್ಬೋದು. ಈ ಒಂದು ಹೆಡ್ ಲ್ಯಾಂಪ್ ಏರಿಯಾದಲ್ಲಾಗಿರ್ಬೋದು, ಈ ಒಂದು ಡಿ ಆರ್ ಎಲ್ ಆಗಿರ್ಬೋದು, ಈ ಒಂದು ಆಲ್ಮೋಸ್ಟ್ ಒಂದು ಶೇಪಲ್ಲಿ ಆಗಿರ್ಬೋದು, ನಮಗೆ ಆ ಒಂದು ಕಾರನ್ನ ನೆನಪು ಮಾಡುತ್ತೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಅದು ಆ್ಯಕ್ಚುಲಿ ಇಂಡಿಯಾದಲ್ಲಿ ಕಿಯಾ ಮಾರಾಟ ಮಾಡ್ತಿರುವಂಥ ಫ್ಲಾಗ್ಶಿಪ್ ವೆಹಿಕಲ್ ಅದು. ಸೊ ಈ ಒಂದು ವೆಹಿಕಲ್ ನಮಗೆ ಆ ಒಂದು ಲುಕ್ಕಲ್ಲಿ ಸಿಗುತ್ತೆ ಅಂದರೆ ಆ್ಯಕ್ಚುಲಿ ತುಂಬ ಒಳ್ಳೆ ವಿಷಯ ಅಂತಲೇ ಒಂದಷ್ಟು ಜನ ಯೋಚನೆ ಮಾಡ್ಬೋದು. ಬಟ್ ಇದು ಕೂಡ ಹೌದು, ನನಗೆ ಈ ಒಂದು ಟೈಗರ್ ಫೇಸ್ ಗ್ರಿಲ್ಗಿಂತ ನಮಗೆ ಆ ಒಂದು ಗ್ರಿಲ್ ತುಂಬಾ ಇಷ್ಟ ಆಗಿತ್ತು. ಯಾವುದೇ ರೀತಿಯ ಬಾನೆಟ್ ಲೈನ್ಸ್ ಕಾಣಲ್ಲ, ತುಂಬಾ ಅಗ್ರೆಸಿವ್ ಆಗಿರುವಂಥ ಒಂದು ಕಾರ್ ಅಂತ ಅನ್ಸೋದಿಲ್ಲ ಅಂದ್ರೆ ಈ ಒಂದು ಈ ಒಂದು ಗ್ರಿಲ್ ಅನ್ನು ನೋಡಿದಾಗ ಮಾತ್ರ. ಇಲ್ಲಿ ಕಿಯಾ ಲೋಗೋ ಇದೆ, ಬಾನೆಟ್ ಲೈನ್ಸ್ ಯಾವುದೂ ಇಲ್ಲ, ಇಲ್ಲೊಂದು ಲೈನು ಅಲ್ಲೊಂದು ಲೈನ್ ಕೊಟ್ಟಿದ್ದಾರೆ. ತುಂಬಾ ಸಟಲ್ ಆಗಿರುವಂಥ ಡಿಸೈನ್ ಅಂತ ಹೇಳ್ಬೋದು. ಇನ್ನು ಹೇಳಲೇಬೇಕಾಗಿರುವಂಥ ವಿಷಯ ಅಂದ್ರೆ ಈ ಒಂದು ಹೆಡ್ ಲ್ಯಾಂಪ್ ಏರಿಯಾ. ಇದು ಆಕ್ಚುಲಿ ನಮಗೆ ಡಿ ಆರ್ ಎಲ್ ಇದೆ, ನಮಗೆ ಇದರಲ್ಲಿ ಹೆಡ್ ಲ್ಯಾಂಪ್ ಕೂಡ ಇದರಲ್ಲೇ ಇದೆ. ಇಲ್ಲಿ ಇಲ್ಲಿ ಲೋ ಬೀಮ್ ಇದೆ, ಇಲ್ಲಿ ಹೈ ಬೀಮ್ ಇದೆ. ಸೊ ಇಷ್ಟು ಈ ಒಂದು ಸ್ಪೇಸ್ ಇದೆ ಅಷ್ಟೇ. ಈ ಸ್ಪೇಸಲ್ಲೇ ಲೈಟ್ ಬರುತ್ತೆ, ಥ್ರೋ ಕೂಡ ಆ್ಯಕ್ಚುಲಿ ತುಂಬ ಚೆನ್ನಾಗಿದೆ. ಇಲ್ಲಿ ಫಾಗ್ ಲ್ಯಾಂಪ್ ನೋಡ್ಬೋದು. ಇನ್ನು ನಾವು ಕೆಳಗೆ ನೋಡುವಾಗ ನಮಗೆ ಇಲ್ಲೊಂದು ಗ್ರಿಲ್ ಸಿಗುತ್ತೆ. ಎಲ್ಲನೂ ಕೂಡ ಪಿಯಾನೋ ಬ್ಲ್ಯಾಕ್ ಕಲರಲ್ಲೇ ಫಿನಿಶ್ ಆಗಿದೆ. ಎಲ್ಲೂ ಕೂಡ ನಮಗೆ ಕ್ರೋಮ್ ಆಗಲಿ, ಇಲ್ಲಾಂದ್ರೆ ಬೇರೆ ಯಾವುದಾದ್ರೂ ಬ್ರಸ್ಟ್ ಅಲ್ಯೂಮಿನಿಯಂ ಆಕ್ಸೆಂಟ್ಸ್ ಆಗಲಿ ಅಥವಾ ಮ್ಯಾಟ್ ಬ್ಲ್ಯಾಕ್ ಆಗಲಿ ಯಾವುದು ಕೂಡ ಸಿಗ್ತಿಲ್ಲ. ಇಲ್ಲಿ ನಮಗೆ D R L with integrated indicator ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಜಸ್ಟ್ ಹೀಗೆ ಹೇಳ್ಬಿಡ್ತೀನಿ. ನಾನು ಅವಾಗಲೇ ಹೇಳಿದ್ನಿ, ಪ್ರೈಸ್ ಯಾವುದು ಕೂಡ ಇದ್ರದ್ದು ಇನ್ನೂ ಕೂಡ ಬಿಟ್ಟಿಲ್ಲ. ಇಂಜಿನ್ ನಮಗೆ ಮೂರು ಬಗೆಯಲ್ಲಿ ಸಿಗುತ್ತೆ. ಪೆಟ್ರೋಲ್ ಸಿಗುತ್ತೆ, ಟರ್ಬೋ ಪೆಟ್ರೋಲ್ ಸಿಗುತ್ತೆ, ಡೀಸೆಲ್ ಕೂಡ ಸಿಗುತ್ತೆ. ಸೊ ಅದರ ಪವರ್ ಹೇಗೆ, ಅದರ ಪುಲ್ಲಿಂಗ್ ಹೇಗೆ ಅನ್ನೋದನ್ನ ನಾನು ಓಡಿಸುವಾಗ ಹೇಳ್ತೀನಿ. ನಾವು ಓಡಿಸ್ತಿರೋದು ಒನ್ ಪಾಯಿಂಟ್ ಫೈವ್ ಲೀಟರ್ನ ಡೀಸೆಲ್ ಇಂಜಿನ್. ಸೈಡಲ್ಲಿ ನಮಗೆ ಹೇಳಬೇಕಂತ ವಿಷಯ ಏನು ಅಂದರೆ, ಇದರಲ್ಲಿ ನಮಗೆ ಏಯ್ಟೀನ್ ಇಂಚಿನ ವೀಲ್ ಸಿಗ್ತಾ ಇದೆ. ಆ್ಯಂಡ್ ಗ್ರೌಂಡ್ ಕ್ಲಿಯರೆನ್ಸ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇನ್ನೂರು ಎಮ್ ಎಮ್ನ ಗ್ರೌಂಡ್ ಕ್ಲಿಯರೆನ್ಸ್ ಸಿಗ್ತಾ ಇದೆ. ನಾನು ಆವಾಗಲೇ ಹೇಳಿದ್ದೀನಿ, ನಮಗೆ ಹಳೆ ಸೆಲ್ಟೋಸಲ್ಲಿ ಒನ್ ನೈಂಟಿ ಫೈವ್ ಎಮ್ ಎಮ್ನ ಒಂದು one ninety one ninety five ಯಾವ ಒಂದು ರೇಂಜಲ್ಲಿ ಸಿಗ್ತಾ ಇತ್ತು ನಮಗೆ ಗ್ರೌಂಡ್ ಕ್ಲಿಯರೆನ್ಸ್. ಬಟ್ ಇದರಲ್ಲಿ ನಮಗೆ ಟೂ ಹಂಡ್ರೆಡ್ ಎಮ್ ಎಮ್ ಇದೆ. ಬ್ರೇಕ್ ಕ್ಯಾಲಿಪರ್ಸ್ ನಮಗೆ ಇದರಲ್ಲಿ ಗ್ರೀನಲ್ಲಿ ಕೊಟ್ಟಿದ್ದಾರೆ. ರೆಡ್ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತಿತ್ತು, ಬಟ್ ಗ್ರೀನ್ ಅಲ್ಲಿ ಯಾಕೆ ಕೊಟ್ಟಿದ್ದಾರೆ ಅಂತ ನಂಗೆ ಅಷ್ಟು ಗೊತ್ತಾಗ್ತಾ ಇಲ್ಲ. ಸಸ್ಪೆನ್ಷನ್ ನಾವಿಲ್ಲಿ ನೋಡ್ಬೋದು. ಇನ್ನು ಫ್ಲಶ್ ಡೋರ್ ಹ್ಯಾಂಡ್ ಸಿಗ್ತಾ ಇದೆ. ಬಿ ಪಿಲ್ಲರ್ ನಮಗೆ ಮ್ಯಾಟ್ ಅಲ್ಲಿ ಫಿನಿಶ್ ಆಗಿದೆ, ಮ್ಯಾಟ್ ಬ್ಲಾಕ್ ಕಲರ್ ಅಲ್ಲಿ. ಅಂಡ್ ನಮಗೆ ನಾನ್ ಫಂಕ್ಷನಲ್ ರೂಫ್ ರೈಲ್ಸ್ ನಮಗೆ ಸಿಗ್ತಾ ಇದೆ. ಇನ್ನು ನಮಗೆ ಪಿಯಾನೋ ಬ್ಲಾಕ್ ಕಲರ್ನ ಒಂದು ಓ ಆರ್ ಎಂ ಸಿಗ್ತಾ ಇದೆ. ನಮಗೆ ಬಾಡಿ ಕಲರ್ ಕೂಡ ಸಿಗುತ್ತೆ ಇದರಲ್ಲಿ. ಸೊ ಟರ್ನ್ ಇಂಡಿಕೇಟರ್ ಪ್ಲಸ್ ನಮಗೆ ಒಂದು ಕ್ಯಾಮ್ರಾ ಸಿಗ್ತಾ ಇದೆ. ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ನಮಗೆ ಇದರಲ್ಲಿ ಬರುತ್ತೆ. ಲೆವೆಲ್ ಟು ಅಡ್ಯಾಸ್ ಕೂಡ ಬರುತ್ತೆ. ಅದಕ್ಕೆ ಬೇಕಾಗಿರುವಂಥ ಕ್ಯಾಮ್ರಾ ನಮಗೆ ವಿಂಡ್ಶೀಲ್ಡ್ ಅಲ್ಲೂ ಇದೆ, ಫ್ರಂಟ್ ಅಲ್ಲಿ ಕೂಡ ಇದೆ. ಇನ್ನು ಈ ಒಂದು ಕಾರ್ನ ರಿಯರ್ ಅಲ್ಲಿ ಏನಂತ ನೋಡೋದಾದ್ರೆ ನಮಗೆ ಮೊದಲಿಗೆ ಶಾರ್ಕ್ ಫಿನ್ ಆಂಟೆನಾ ಸಿಗ್ತಾ ಇದೆ, ಒಂದು ಸ್ಪಾಯ್ಲರ್ ಸಿಗ್ತಾ ಇದೆ, ಹೈ ಮೌಂಟೆಡ್ ಸ್ಟಾಂಪ್ ಲ್ಯಾಂಪ್ ಇದೆ. ನಮಗೆ ಈ ಒಂದು ವಿಂಡ್ಶೀಲ್ಡ್ ಬಗ್ಗೆ ಮಾತಾಡಬೇಕಾದ್ರೆ ನಮಗೆ ಇದರಲ್ಲಿ ಡಿಫಾಗಸ್ ಬರ್ತಾ ಇದೆ. ವೈಪರ್ ಇದೆಯಾ? ಎಸ್, ವೈಪರ್ ಕೂಡ ನಮಗೆ ಸಿಗ್ತಾ ಇದೆ. ಸೊ ಹೈಡ್ ಮಾಡಿ ಇಟ್ಟಿದ್ದಾರೆ, ವೈಪರ್ ಕೂಡ ನಮಗೆ ಇದರಲ್ಲಿದೆ. ಇನ್ನು ಕನೆಕ್ಟೆಡ್ ಟೇಲ್ ಲ್ಯಾಂಪ್ ಇದೆ ನಮಗೆ ಇದರಲ್ಲಿ. ರೇರ್ ಪಾರ್ಕಿಂಗ್ ಕ್ಯಾಮ್ರಾ ಇದೆ, ಕಿಯಾ ಅನ್ನೋ ಒಂದು ಬ್ಯಾಡ್ಜಿಂಗ್ ಇದೆ. ಆ್ಯಂಡ್ ಅಲ್ಲಿ ನಮಗೆ ಜಿ ಟಿ ಲೈನ್, ಟಾಪ್ ಲೈನ್ ನಮಗೆ ಇದು ಜಿ ಟಿ ಲೈನ್ ಅಂತ ಒಂದು ಬ್ಯಾಡ್ಜಿಂಗ್ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇನ್ನು ಸೆಲ್ಟೋಸ್ ಅನ್ನೋ ಬ್ಯಾಡ್ಜಿಂಗ್ ಇಲ್ಲಿದೆ. ಆ್ಯಂಡ್ ಕೆಳಗಡೆ ನಮಗೆ ಪಿಯಾನೋ ಬ್ಲ್ಯಾಕ್ ಕಲರ್ಲೇ ನಮಗೆ ಫಿನಿಶ್ ಆಗಿರುವಂತಹ ಒಂದು ಏನು ಹೇಳ್ಬೋದು, ಒಂದು ಸ್ಕಿಡ್ ಪ್ಲೇಟ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇನ್ನು ಬೂಟ್ ಓಪನ್ ಮಾಡೋಣ. ಆ್ಯಂಡ್ ಬೂಟ್ ಓಪನ್ ಮಾಡಿ ಅದರೊಳಗಡೆ ಎಷ್ಟು ಲೀಟರ್ ಸ್ಪೇಸ್ ಇದೆ ಅಂತ ನೋಡೋಣ. ಸೊ ನಾವು ನಾಲ್ಕು ಜನರ ಮೂರು ಜನರ ಲಗೇಜ್ ನಾವು ಇದರಲ್ಲಿ ಆಲ್ರೆಡಿ ಇಟ್ಟಿದ್ದೀವಿ, ನೋಡ್ಬೋದು. ಆದ್ರೂ ಕೂಡ ಇನ್ನೂ ಒಂದು ಇಬ್ಬರದ್ದು ಲಗೇಜ್ ನಾವು ಇದ್ರಲ್ಲಿ ಇಡ್ಬೋದು. ಸೊ ನೀವೇನಾದರೂ ಒಂದು ಜರ್ನಿ ಎಲ್ಲ ಹೋಗುವಾಗ ತುಂಬ ಜನ ನೀವು ಹೋಗ್ತಾ ಇದ್ರೆ, ಅಂದರೆ ನಾಲ್ಕೈದು ಜನ ಹೋಗ್ತಾ ಇದ್ರೆ ಆರಾಮಾಗಿ ಇದ್ರಲ್ಲಿ ನಿಮಗೆ ನಿಮ್ಮ ಲಗೇಜ್ಗಳನ್ನೆಲ್ಲ ಇಟ್ಕೊಂಡು ಹೋಗ್ಬೋದು ಅಂತ ಹೇಳ್ಬೋದು. ಆ್ಯಂಡ್ ತುಂಬ ಕಂಫರ್ಟಬಲ್ ಆಗಿರುತ್ತೆ ಒಳಗೆ ಕೂರೋದಕ್ಕೂ ಆ್ಯಂಡ್ ಇಲ್ಲಿ ನಮಗೆ ಲಗೇಜ್ ಇಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರ್ನ ಹಿಂದ್ಗಡೆ ಸಿಗುವಂಥದ್ದು ಬೂಟ್ ಸ್ಪೇಸ್ ಬಗ್ಗೆ. ಆ್ಯಂಡ್ ಇದರಲ್ಲಿ ಯಾವುದೇ ರೀತಿಯಾದಂತಹ ಎಲೆಕ್ಟ್ರಿಕ್ ಟೇಲ್ ಗೇಟ್ ಇಲ್ಲ ಅಂತಲೇ ಹೇಳ್ಬೋದು. ಸೊ ಇನ್ನು ಒಳಗಡೆ ಹೋಗೋಣ. ಹೊರಗಡೆ ಎಷ್ಟು ಪ್ರೀಮಿಯಂ ಅಂತ ಅನ್ಸುತ್ತೋ ಒಳಗಡೆನೂ ಕೂಡ ಸಿಕ್ಕಾಪಟ್ಟೆ ಪ್ರೀಮಿಯಂ ಆಗಿದೆ, ತುಂಬ ಸ್ಪೇಷಿಯಸ್ ಆಗಿದೆ. ನಾವು ಲಾಸ್ಟ್ ಸೆಲ್ಟೋಸಿಗೆ ಕಂಪೇರ್ ಮಾಡಿದ್ರೆ ಒಂದು ಸ್ವಲ್ಪ ಮಿಲಿಮೀಟರ್ಸು, ಬಟ್ ತುಂಬ ಸ್ಪೇಷಿಯಸ್ ಅಂತ ಅನ್ಸುತ್ತೆ. ಮೇನ್ ಆಗಿರುವಂಥ ಕಾರಣ ಏನು ಅಂದರೆ, ನಮಗೆ ನಾನು ಕೂತಾಗ ತೈ ಸಪೋರ್ಟ್ ತುಂಬ ಚೆನ್ನಾಗಿದೆ. ನೀವು ಇಲ್ಲಿ ನೋಡ್ಬೋದು, ಜಸ್ಟ್ ಹಿಂದಕ್ಕೆ ಹಾಕ್ತೀನಿ. ನಮಗೆ ತೈ ಸಪೋರ್ಟ್ ತುಂಬ ಚೆನ್ನಾಗಿದೆ, ಲೆಗ್ ರೂಮ್ ಕೂಡ ತುಂಬ ಚೆನ್ನಾಗಿದೆ, ಹೆಡ್ ರೂಮ್ ಕೂಡ ಅಷ್ಟೇ. ಸೊ ಒಂದು ಸಿಕ್ಸ್ ಫೀಟು ಸೆವೆನ್ ಫೂಟ್ ಇದ್ರೂ ಕೂಡ ನಮಗೆ ಈ ಒಂದು ಕಾರಲ್ಲಿ ಆರಾಮಾಗಿ ಕೂರ್ಬೋದು. ಮೂರು ಜನರಿಗೂ ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನಮಗೆ ಇಲ್ಲಿ ಸಿಗ್ತಾ ಇದೆ. ಒಂದು ಹ್ಯಾಂಡ್ ರೆಸ್ಟ್ ಇದೆ, ಇದರಲ್ಲಿ ನಮಗೆ ಕಪ್ ಹೋಲ್ಡರ್ ಕೂಡ ಸಿಗುತ್ತೆ. ಮೂರು ಸೀಟ್ ಬೆಲ್ಟ್ ಕೂಡ ನಮಗೆ ಈ ಒಂದು ಕಾರಲ್ಲಿ ಸಿಗ್ತಾ ಇದೆ. ಈ ಕುಷನಿಂಗ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಸಾಫ್ಟ್ ಆಗಿರುವಂಥ ಕುಷನಿಂಗ್ ಇದೆ. ಒಂದು ಟೈಪ್ ಸಿ ಚಾರ್ಜಿಂಗ್ ಸಿಗುತ್ತೆ, ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಕೂಡ ಅಷ್ಟೇ ನಮಗೆ ಎರಡು ಟೈಪ್ ಸಿ ಚಾರ್ಜಿಂಗ್ ನಮಗೆ ಈ ಒಂದು ಹಿಂದ್ಗಡೆ ಸಿಗ್ತಾ ಇದೆ. ಆ್ಯಂಡ್ ಇಲ್ಲಿ ನಮಗೆ ಎ ಸಿ ವೆಂಟ್ಸ್ ಇದೆ, ಅಲ್ಲೊಂದು ಸ್ಟೋರೇಜ್ ಸ್ಪೇಸ್ ನಮಗೆ ಇದರಲ್ಲಿದೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಇಂಟೀರಿಯರ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸನ್ಶೇಡ್ ಇಲ್ಲಿದೆ, ಒಂದು ಗ್ರಾಬ್ ರೇಲ್ಸ್ ಇದೆ. ಸೊ ಟೋಟಲಿ ಹೇಳಬೇಕು ಅಂದ್ರೆ ಒಂದೊಳ್ಳೆ ಆರಾಮ್ ಕೊಡುವಂತಹ ಒಂದು ಕಂಫರ್ಟಬಲ್ ಆಗಿರುವಂತಹ ಸೀಟಿಂಗ್ ಪೊಸಿಷನ್ ಅಂತಾನೆ ಹಿಂದ್ಗಡೆ ಹೇಳ್ಬೋದು. ಅದೇ ರೀತಿ ನಮಗೆ ಪ್ಯಾನೋರಾಮಿಕ್ ಸನ್ರೂಫ್ ಸಿಗ್ತಾ ಇದೆ, ತುಂಬಾ ವೈಡ್ ಆಗಿದೆ. ಹಾಗಾಗಿ ನಿಮಗೆ ಒಳ್ಳೆ ಗಾಳಿ ಬೆಳಕು ಕೂಡ ನಮಗೆ ಈ ಒಂದು ಕಾರೊಳಗೆ ಸಿಗುತ್ತೆ. ಸೊ ಅದು ಆಕ್ಚುಲಿ ಹೇಳ್ಬೇಕಾದಂಥ ವಿಷಯ. ಇದಿಷ್ಟು ನಮಗೆ ಹಿಂದ್ಗಡೆ ಸಿಗೋದು. ಮುಂದ್ಗಡೆ ಹೋಗೋಣ. ಮುಂದ್ಗಡೆ ಆಕ್ಚುಲಿ ಹೇಳೋಕೆ ಒಂದು ಸ್ವಲ್ಪ ಜಾಸ್ತಿ ಇದೆ. ಎಲ್ಲರ ಫೇವ್ರೆಟ್ ಪ್ಲೇಸ್ ಆಗಿರುವಂತಹ ಡ್ರೈವರ್ ಸೀಟಿಗೆ ಬಂದಿದ್ದೀನಿ. ಎಸ್, ಜಸ್ಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ ಇದನ್ನು. ಸ್ಟಾರ್ಟ್ ಮಾಡಿದ್ರೆ ನಮಗೊಂದಷ್ಟು ಫಂಕ್ಷನ್ ಅಲ್ಲಿ ನಿಮಗೆ ತೋರಿಸ್ಬೋದು. ಮೊದಲನೇದಾಗಿ ಇದರಲ್ಲಿ ಮೆಮೊರಿ ಫಂಕ್ಷನ್ಸ್ ಇದ್ದಾವೆ. ಎರಡು ಮೆಮೊರಿ ಫಂಕ್ಷನ್ಸ್ ಬರುತ್ತೆ ಇಬ್ಬರಿಗೆ. ಸೊ ಇಲ್ಲಿ ಬಂದು ನೀವು ಡೋರ್ಲಿರುವಂಥ ಈ ಒಂದು ಬಟನ್ನ ಪ್ರೆಸ್ ಮಾಡಿದ್ರೆ ಸಾಕು, ಆಟೋಮೆಟಿಕ್ ಆಗಿ ನೀವು ಯಾವ ಇದರಲ್ಲಿ ಸೆಟ್ ಮಾಡಿರ್ತೀರೋ ಅದಕ್ಕೆ. ಇದು ಆ್ಯಕ್ಚುಲಿ ನಾನು ಈ ಒಂದು ಹೈಟಲ್ಲಿ ಈ ಒಂದು ಪ್ಲೇಸ್ ನನಗೆ ಒಂದು ರೈಡಿಂಗ್ ಕಮಾಂಡಲ್ಲಿ ನಾನು ಇದನ್ನ ಇಟ್ಟಿದ್ದೆ. ಸೊ ಇದು ಆ್ಯಕ್ಚುಲಿ ಸೆಟ್ ಆಗಿದೆ. ಅದೊಂದು. ಇನ್ನೊಂದು ಎರಡನೇ ವಿಷಯ ಏನು ಅಂದರೆ ವೆಂಟಿಲೇಟೆಡ್ ಸೀಟ್ಸ್ ನಮಗೆ ಇದರಲ್ಲಿ ಸಿಗುತ್ತೆ. ಅದಕ್ಕೂ ಬೇಕಾಗಿರೋ ಬಟನ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ನೋಡ್ಬೋದು ನೀವು, ಕೂಲ್ ಆಗುತ್ತೆ ಆರಾಮ್ಸೆ. ಸೊ ನೀವು ಯಾವ್ದಾದ್ರು ಜರ್ನಿಯಲ್ಲಿ ಹೋಗುವಾಗ ನಿಮಗೆ ಎ ಸಿಗಿಂತಲೂ ತುಂಬ ಚೆನ್ನಾಗಿ ಇದು ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ತುಂಬ ಕೂಲ್ ಆಗಿರುವಂಥ ಕ್ಯಾಬಿನ್ ಇದು. ಆ್ಯಂಡ್ ತುಂಬ ಫ್ಯೂಚರಿಸ್ಟಿಕ್ ಆಗಿದೆ, ತುಂಬ ಪ್ರೀಮಿಯಂ ಆಗಿದೆ, ಬಟ್ ಅಷ್ಟೇ ನಮಗೆ ಡೀಸೆಂಟ್ ಆಗಿದೆ. ನಾನು ಇದನ್ನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಕೆಲವು ಕಾರ್ ಕಂಪ್ನಿಗಳು ತುಂಬ ಮೂರು ಮೂರು ನಾಲ್ಕು ನಾಲ್ಕು ಸ್ಕ್ರೀನ್ ಕೊಡ್ತಾರೆ, ನಮಗೆ ಎಲ್ಲ ಫೀಚರ್ಸ್ ಕೂಡ ಕೊಡ್ತಾರೆ, ಬಟ್ ಸಿಕ್ಕಾಪಟ್ಟೆ ಜಾತ್ರೆ ಅಂತ ಅನ್ಸುತ್ತೆ. ಬಟ್ ನೀವು ಈ ಲೇಔಟ್ ನೋಡಿದ್ರೆ ಮಾತ್ರ ತುಂಬ ತುಂಬ ಬಿದ್ದೋಗೋದಂತೂ ಖಂಡಿತ. ಯಾಕೆಂದರೆ ನಮಗೆ ಕೀಸ್ ಆಗಿರ್ಬೋದು, ಎಲ್ಲ ಕೀಸ್ ಕೂಡ ನಮಗೆ ಇದರಲ್ಲಿ ಫಿಸಿಕಲ್ ಕೀಸ್ ಸಿಗುತ್ತೆ. ಸೊ ಅದೇ ರೀತಿ ನಮಗೆ ಇಲ್ಲಿ ಮೂರು ಡಿಸ್ಪ್ಲೇ ಸಿಗುತ್ತೆ. ಇಲ್ಲಿ ನಮಗೆ ಟೆನ್ ಪಾಯಿಂಟ್ ತ್ರೀ ಇಂಚಿನ ಒಂದು ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಇದೆ, ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಕೂಡ ಟೆನ್ ಪಾಯಿಂಟ್ ತ್ರೀ ಇಂಚಲ್ಲಿ ಇದೆ. ಇದು ಫೈವ್ ಇಂಚಿನ ಒಂದು ಏನು ಹೇಳ್ಬೋದು ಕ್ಲೈಮೇಟ್ ಕಂಟ್ರೋಲ್ನ ಒಂದು ಸಪ್ರೇಟ್ ಆಗಿರುವಂಥ ಡಿಸ್ಪ್ಲೇ ಕೂಡ ಸಿಗುತ್ತೆ. ಸೊ ನಿಮಗೆ ಇಲ್ಲೂ ಕೂಡ ಆಪರೇಟ್ ಮಾಡ್ಬೋದು, ಇಲ್ಲೂ ಕೂಡ ಆಪರೇಟ್ ಮಾಡ್ಬೋದು ನಿಮಗೆ ಬೇಕಾದಂಥ ರೀತಿಯಲ್ಲಿ. ಸೊ ಹಾಗಾಗಿ ನಾನು ಯಾವಾಗಲೂ ಕೂಡ ಫಿಸಿಕಲ್ ಬಟನ್ಸನ್ನ ಪ್ರಿಫರ್ ಮಾಡ್ತೀನಿ ಟಚ್ ಇರೋದಕ್ಕಿಂತನೂ. ಟಚ್ ನಮಗೆ ತುಂಬ ಫ್ಯೂಚರಿಸ್ಟಿಕ್ ಅಂತ ಅನ್ಸುತ್ತೆ, ತುಂಬ ಕೂಲ್ ಅಂತ ಅನ್ಸುತ್ತೆ. ಬಟ್ ನೀವು ಗಾಡಿ ಓಡಿಸ್ಕೊಂಡು ಹೋಗುವಾಗ ನಿಮಗೆ ಎ ಸಿ ಕಂಟ್ರೋಲ್ಸ್ ಮಾಡ್ಬೇಕಾದ್ರೆ ನೋಡಿ ಅದನ್ನು ಹುಡುಕಿ ಮಾಡಬೇಕಾಗತ್ತೆ. ಅದು ಆ್ಯಕ್ಚುಲಿ ತುಂಬ ಕಾಂಪ್ಲಿಕೇಟ್ ಆಗಿರೋದು ವಿಷಯ. ಬಟನ್ ಇದ್ರೆ ನಾವು ಈಸಿಯಾಗಿ ಮಾಡ್ಕೊಂಡು ಹೋಗ್ಬೋದು. ಸೊ ನಮಗೆ ಎಲ್ಲ ಕಡೆ ಡ್ಯಾಶ್ ಬೋರ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕಾದ್ರೆ ಸಾಫ್ಟೆಸ್ಟ್ ಮೆಟೀರಿಯಲ್ಸ್ನೇ ಯೂಸ್ ಮಾಡಿದ್ದಾರೆ. ಆ್ಯಂಡ್ ಇಲ್ಲಿ ನಮಗೆ ಫಿಸಿಕಲ್ ಕೀಸ್ ಸಿಗ್ತಾ ಇದೆ. ಇಲ್ಲಿ ನಮಗೆ ಮೂರು ಟೈಪ್ ಸಿ ಚಾರ್ಜಿಂಗ್ ಸಿಗುತ್ತೆ, ವೈರ್ಲೆಸ್ ಚಾರ್ಜಿಂಗ್ ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಇಲ್ಲಿ ನಮಗೆ ಒಂದಷ್ಟು ಸ್ಪೇಸ್ ಇದೆ, ಎರಡು ಕಪ್ ಹೋಲ್ಡರ್ ಇದೆ. ಆ್ಯಂಡ್ ಈ ಲೇಔಟ್ ಕೂಡ ತುಂಬ ಚೆನ್ನಾಗಿದೆ. Auto hold, parking brake, plus ನಮಗೆ ಪಾರ್ಕಿಂಗ್ ಕ್ಯಾಮ್ರಾ ಕೂಡ ನಮಗೆ ಇದರಲ್ಲಿ ಗೊತ್ತಾಗುತ್ತೆ. ಆ್ಯಂಡ್ ಇಲ್ಲಿ ನಮಗೆ ಸನ್ ರೂಫ್ನ ಒಂದು ಕಂಟ್ರೋಲ್ಸ್ ಎಲ್ಲ ಇಲ್ಲಿ ಕೂಡ ಸಿಗುತ್ತೆ. ಆ್ಯಂಡ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಇಲ್ಲೊಂದು ಸ್ಟೋರೇಜ್ ಸ್ಪೇಸ್ ಇದೆ. A C S A C vents ನೀವು ಇಲ್ಲಿ ನೋಡ್ಬೋದು. ಆ್ಯಂಡ್ ಬೋಸ್ನ ಸೌಂಡ್ ಆಡಿಯೋ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸಿಕ್ಕಾಪಟ್ಟೆ ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಈ ಒಂದು ಸ್ಟೇರಿಂಗ್ ವೀಲ್ ಬಗ್ಗೆ ಮಾತಾಡೋಣ. Double D cut steering wheel ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಲೆಫ್ಟಲ್ಲಿ ನಮಗೆ ಅಡ್ಯಾಸಿಗೆ ಬೇಕಂತ ಫಂಕ್ಷನ್ ಇದ್ರೆ, ರೈಟಿಗೆ ನಮಗೆ ಮೀಡಿಯಾದಲ್ಲಿ ಮೀಡಿಯಾ ಕಂಟ್ರೋಲ್ ಮಾಡೋಕ್ಕೆ ಬೇಕಂತ ಒಂದು ಫಂಕ್ಷನ್ಸ್ ನಮಗಿದೆ. ಕಿಯಾದ ಲೋಗೋ ಇಲ್ಲಿದೆ. ಸೊ ಡ್ರೈವ್ ಮೋಡ್ ಮತ್ತು ಟ್ರಾಕ್ಷನ್ ಮೋಡ್ ನಮಗೆ ಇಲ್ಲಿ ಸಿಗುತ್ತೆ. ಸೊ ಇದು ಆ್ಯಕ್ಚುಲಿ ನೋಡಿದ್ರೆ ಒಂದು ಸಿರೋಸ್ನ ಲೇಔಟ್ ನೋಡ್ದಂಗಿದೆ, ಬಟ್ ಅದಕ್ಕಿಂತ ಸ್ವಲ್ಪ ಪ್ರೀಮಿಯಂ ಆಗಿದೆ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಇನ್ನು ಓಡಿಸಿ ಈ ಒಂದು ಕಾರ್ ಹೇಗಿದೆ ಅಂತ ನೋಡೋಣ ಬನ್ನಿ. ಸೊ ನಾವು ಓಡಿಸ್ತಾ ಇದ್ದೀವಿ ಹೊಸ Kia Seltos badass two point two ಅಂತ ಬೇಕಾದ್ರೆ ಹೇಳ್ಬೋದು.
ಸೊ ಮೊದಲಿಗೆ ಈ ಒಂದು ಕಾರಲ್ಲಿ ಸಿಗುವಂಥ ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬಿಡ್ತೀನಿ. ನಮಗೆ ಇದರಲ್ಲಿ ಮೂರು ಎಂಜಿನ್ ಆಪ್ಷನ್ ಸಿಗುತ್ತೆ. ಒಂದು petrol naturally aspirated one point five ಲೀಟರ್ದು petrol ಸಿಗುತ್ತೆ, ಇನ್ನೊಂದು one point five litre petrol turbo ಸಿಗುತ್ತೆ, ಆ್ಯಂಡ್ ಇನ್ನೊಂದು one point five litre turbo diesel engine ಕೂಡ ನಮಗೆ ಇದರಲ್ಲಿ ಸಿಗ್ತಾ ಇದೆ. ನಾವು ಓಡಿಸಿದ್ದು ಡೀಸೆಲ್ ಎಂಜಿನ್. ಆ್ಯಂಡ್ ಇದರ ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಬೇಕಾದಷ್ಟು ಆಪ್ಷನ್ಸ್ ಇದೆ. ನಿಮಗೆ ಮ್ಯಾನುವಲ್ ಬೇಕಾ ಮ್ಯಾನುವಲ್ ಇದೆ, I I V T ಬೇಕಾ I V T ಇದೆ, I M T ಬೇಕಾ I M T ಇದೆ. ಅದೇ ರೀತಿ ನಮಗೆ I V T ಅನ್ನೋದು ನಮಗೆ ಯೂಶಲಿ ಸಿ ವಿ ಟಿ ಅಂತ ಏನು ಹೇಳ್ತೀವಿ ಆ ರೀತಿ ವರ್ಕ್ ಆಗುತ್ತೆ. ಆ್ಯಂಡ್ ಇನ್ನೊಂದು ನಮಗೆ ಇದರಲ್ಲಿ ನಾನೀಗ ಓಡಿಸಿರೋದು six speed torque converter. So transmission ಬಗ್ಗೆ ಹೇಳಬೇಕಾದ್ರೆ ಆದಷ್ಟು ನಮಗೆ ಇದರಲ್ಲಿ ಸಿಗುವಂಥ ಆಪ್ಷನ್. ಸೊ ತುಂಬ ಜನರಿಗೆ ಆಟೋಮೆಟಿಕ್ ಇಷ್ಟ ಆಗುತ್ತೆ, ತುಂಬ ಜನರಿಗೆ ಮ್ಯಾನುವಲ್ ಇಷ್ಟ ಆಗುತ್ತೆ. ಸೊ ಅದೇ ರೀತಿ ನಿಮ್ಗೆ ಇಷ್ಟ ಆಗಿರುವಂಥ ಆಪ್ಷನ್ಸ್ನ ಇದ್ರಲ್ಲಿ ತಗೋಬೋದು. ಆ್ಯಂಡ್ ಇನ್ನೊಂದು ವಿಷಯ ಏನು ಅಂದರೆ, ಈಗಲೂ ಕೂಡ ಕಿಯಾ ನಮಗೆ ಡೀಸೆಲ್ ಇಂಜಿನ್ ಕೊಡ್ತಾ ಇದೆ, ಅದು ತುಂಬ ದೊಡ್ಡ ವಿಷಯ. ಸೊ ಯಾರಿಗೆಲ್ಲ ಡೀಸೆಲ್ ಇಂಜಿನ್ ಬೇಕು ಅಂತಿರುತ್ತೋ ತಗೊಂಬಿಡಿ, ಯಾಕಂದ್ರೆ ಮೈಲೇಜ್ ನಿಮಗೆ ಕಂಪೇರ್ ಟು ಪೆಟ್ರೋಲ್ ನಮ್ಗೆ ಸ್ವಲ್ಪ ಜಾಸ್ತಿನೇ ಕೊಡುತ್ತೆ. ನಿಮಗೆ ಗೊತ್ತೇ ಇದೆಯಲ್ಲ ಕಿಯಾ ಮತ್ತು ಕ್ರೆಟಾ ಎಷ್ಟು ಕೊಡುತ್ತೆ ಅಂತ ಮೈಲೇಜು. ಹಾಗಾಗಿ ನಾನು ಹೇಳ್ತಿರೋದು ಡೀಸೆಲ್ ಇಂಜಿನ್ ಬೇಕಾದರೂ ಡೀಸೆಲ್ ಇಂಜಿನ್ ತಗೊಳ್ಳಿ. ಆಮೇಲೆ ಸ್ವಲ್ಪ ಟೈಮ್ ಆದ ಕೂಡಲೇ ಎಲ್ಲ ಕಂಪ್ನಿಗಳು ಅವನ್ನೆಲ್ಲ ಕ್ಲೋಸ್ ಮಾಡ್ತಾ ಬರುತ್ತೆ. ಇದಿಷ್ಟು. ಸೊ ಈ ಗಾಡಿ ಓಡಿಸೋ ಹೇಗಿಂದ ನೋಡಿದ್ರೆ ನಮಗೆ ತುಂಬ ಚೆನ್ನಾಗಿರುವಂಥ ಒಂದು ಪವರ್ ನಮಗೆ ಈ ಒಂದು ಕಾರ್ ಡೆಲಿವರಿ ಮಾಡುತ್ತೆ ಅಂತ ಹೇಳ್ಬೋದು. ಒನ್ ಪಾಯಿಂಟ್ ಫೈವ್ ಲೀಟರ್ನ ಪೆಟ್ರೋಲ್ ನಮಗೆ ನೂರ ಹದಿನೈದು ಪಿ ಎಸ್ ಪವರ್ನ ಪ್ರೊಡ್ಯೂಸ್ ಮಾಡುತ್ತೆ. ಅದೇ ರೀತಿ ನಮಗೆ ಡೀಸೆಲ್ ನೂರ ಹದಿನಾರು ಪಿ ಎಸ್ ಪವರ್, ಅದೇ ರೀತಿ ನಮಗೆ ಇನ್ನೂರ ಐವತ್ತರಿಂದ ಇನ್ನೂರ ಅರವತ್ತು ಎನ್ ಎಂ ಟಾರ್ಕ್ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಇದರಲ್ಲಿ ಟರ್ಬೋ ಪೆಟ್ರೋಲ್ ತುಂಬ ಪಂಚಿ ಆಗಿರುವಂಥ ಪವರ್ಫುಲ್ ಆಗಿರುವಂಥ ಇಂಜಿನ್ ಅಂತ ಹೇಳ್ಬೋದು. One sixty B H P power ನಮಗೆ ಅದು ಪ್ರೊಡ್ಯೂಸ್ ಮಾಡುತ್ತೆ. And around two eighty N ಎಮ್ನ torque ಕೂಡ ನಮಗೆ ಆ ಒಂದು ಕಾರ್ ಪ್ರೊಡ್ಯೂಸ್ ಮಾಡುತ್ತೆ, ಆ ಒಂದು ಎಂಜಿನ್ ಪ್ರೊಡ್ಯೂಸ್ ಮಾಡುತ್ತೆ ಅಂತ ಹೇಳ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ, ಓಡಿಸೋಕ್ಕೂ ತುಂಬ ರಿಫೈನ್ಡ್ ಆಗಿದೆ. ಎಸ್, ನಿಮ್ಗೆ ಗೊತ್ತೇ ಇದೆ ಇದು ಹೊಸ ಎಂಜಿನ್ ಏನು ಅಲ್ಲ, ಇದು ನಮಗೆ ಎಂಜಿನ್ ನಾವು ಆಲ್ರೆಡಿ ನೋಡಿದೀವಿ, Kia Seltos ಅಲ್ಲೂ ನೋಡಿದೀವಿ. ಆ್ಯಂಡ್ ಹೊಸ ಗೇರ್ ಬಾಕ್ಸ್ ಏನು ಅಲ್ಲ, ಬಟ್ ಎಸ್ ರಿಫೈನ್ಡ್ ಆಗಿದೆ ಈ ಒಂದು ಕಾರು. ಎಂಜಿನ್ ಸ್ವಲ್ಪ ಸ್ಮೂತರ್ ಆಗಿದೆ ಅಂತ ಹೇಳ್ಬೋದು. ಓಡ್ಸೋಕೆ ಇನ್ನೂ ಸ್ವಲ್ಪ ಖುಷಿ ಆಗುತ್ತೆ. ನೀವೇನಾದರೂ ಡೈಲಿ ಡ್ರೈವಿಗೋ ಅಥವಾ ನೀವೊಂದು ಲಾಂಗ್ ಡ್ರೈವಿಗೆಲ್ಲ ಹೋಗೋದಾದ್ರೆ ಖಂಡಿತ ಇದೊಂದು ಹೇಳಿ ಮಾಡಿಸಿರೋ ಗಾಡಿ. ನಿಮ್ಮ ಫ್ಯಾಮಿಲಿ ಏನಾದರೂ ನಾಲ್ಕೈದು ಜನ ಇದ್ರೆ ಅಥವಾ ನೀವು ಮೂರೇ ಜನ ಇದ್ರೆ, ಒಂದು ಗಂಡ ಹೆಂಡತಿ, ಅದೇ ರೀತಿ ಒಂದು ಸಣ್ಣ ಮಗು ಎಲ್ಲ ಇದ್ರೆ ನಿಮಗೆ ಹೇಳಿ ಮಾಡಿಸಿರುವಂಥ ಕಾರ್ ಅಂತ ಹೇಳ್ಬೋದು. ತುಂಬ ಸ್ಪೇಷಿಯಸ್ ಆಗಿದೆ. ಸೊ ಹಳೆ ಕಿಯಾಗೆ ಕಂಪೇರ್ ಮಾಡಿದ್ರೆ ನಮಗೆ ಹೇಳಿದ್ನಲ್ಲ, ನಮಗೆ ಇದರಲ್ಲಿ ಸ್ವಲ್ಪ ಟಾಲರು, ವೈಡರು, ಸ್ಪೇಷಿಯಸ್, ಸ್ವಲ್ಪ ಸ್ಪೇಸ್ ಕೂಡ ಸ್ವಲ್ಪ ಜಾಸ್ತಿ ಇದೆ ಈ ಒಂದು ಕಾರಲ್ಲಿ. ಆ್ಯಂಡ್ ಇನ್ನಿದ್ರಲ್ಲಿ ಸೇಫ್ಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಇದ್ರಲ್ಲಿ ನಮಗೆ ಲೆವೆಲ್ ಟು ಎಡಾಸ್ ಸಿಗುತ್ತೆ. ಇದರಲ್ಲಿ ಟ್ವೆಂಟಿ ಒನ್ ಫೀಚರ್ಸ್ ನಮಗೆ ಅದ್ರ ಜೊತೆ ಬರುತ್ತೆ. ಅಂದರೆ ಇ ಬಿ ಡಿ ಆಗಿರ್ಬೋದು, ಇ ಎಸ್ ಸಿ ಆಗಿರ್ಬೋದು, ಅಥವಾ ಆ ರೀತಿ ಟ್ರಾಕ್ಷನ್ ಕಂಟ್ರೋಲ್ ಅವೆಲ್ಲನೂ ಕೂಡ ಬರುತ್ತೆ. ಆ್ಯಂಡ್ ಡ್ರೈವ್ ಮೋಡ್ ಕೂಡ ನಮಗೆ ಇದ್ರಲ್ಲಿ ಬರ್ತಾ ಇದೆ. ಸೊ ಡ್ರೈವ್ ಮೋಡ್ನ ಬಟನ್ನ ಇಲ್ಲಿ ಇಟ್ಟಿದ್ದಾರೆ. ಸೊ ಅದನ್ನ ಪ್ರೆಸ್ ಮಾಡಿದ್ರೆ ಸಾಕು, ನಮಗೆ ಇದರಲ್ಲಿ ಇಕೋ, ನಾರ್ಮಲ್, ಸ್ಪೋರ್ಟ್ ಅಲ್ಲಿ ನಮಗೆ ಬರುತ್ತೆ. ಮೂರು ಡ್ರೈವ್ ಮೋಡ್ ಬರುತ್ತೆ, ಮೂರು ಟ್ರಾಕ್ಷನ್ ಮೋಡ್ ಇದೆ. ಟ್ರಾಕ್ಷನ್ ಮೋಡ್ ಬಗ್ಗೆ ಮಾತಾಡ್ಬೇಕಾದ್ರೆ ಸ್ನೋ, ಮಡ್ ಮತ್ತೆ ಸ್ಯಾಂಡ್ ಅಂತ ಇದೆ. ಸೊ ನೀವು ಯಾವ ಒಂದು ಟೆರೆನಲ್ಲಿ ಓಡಿಸ್ತೀರೋ ಅದಕ್ಕೆ ತಕ್ಕನಾಗಿ ನೀವು ಟ್ರಾಕ್ಷನ್ ಕಂಟ್ರೋಲ್ನು ಕೂಡ ಇದು ಮಾಡ್ಕೊಂಡು ಹೋಗ್ಬೋದು. ಸೊ ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗುವಂಥದ್ದು. ಸ್ವಲ್ಪ ಟೈಟ್ ಸ್ಪಾಟ್ ಇದು. ಎಸ್, ಈ ರೀತಿ ಟೈಟ್ ಸ್ಪಾಟಲ್ಲೂ ಕೂಡ ನೀವು ಈಸಿಯಾಗಿ ಇದನ್ನ ಮ್ಯಾನುವಲ್ ಮಾಡ್ಬೋದು. ಯಾಕೆಂದ್ರೆ ಇದ್ರಲ್ಲಿ ನಮಗೆ ತ್ರೀ ಸಿಕ್ಸ್ಟಿ ಡಿಗ್ರಿ ಕ್ಯಾಮ್ರಾ ಬರುತ್ತೆ.
ಸೊ ನಿಮಗೆ ಎಲ್ಲಿದ್ದೀರಾ ಅಂತ ಅನ್ನೋದು ಗೊತ್ತಾಗುತ್ತೆ. ಅಡ್ಯಾಸ್ ಕೂಡ ನಮಗೆ ಅದಕ್ಕೆ ಹೆಲ್ಪ್ ಮಾಡುತ್ತೆ. ಅಂಡ್ ಹೈವೆಲ್ಲ ಹೋಗುವಾಗ ಆಕ್ಚುಲಿ ನೀವು ಕೈ ಬಿಟ್ಕೊಂಡು ಅಥವಾ ನೀವು ಆರಾಮಾಗಿ ಕ್ರೂಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆಲ್ಲನೂ ಕೂಡ ಈ ಒಂದು ಕಾರ್ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ಬೋದು. ಬ್ರೇಕಿಂಗ್ ಅಲ್ಲಿ ನಮಗೆ ತುಂಬಾ ಲೀನಿಯರ್ ಆಗಿರುವಂಥ ಒಂದು ಬ್ರೇಕಿಂಗ್ ಅಂತ ಹೇಳ್ಬೋದು. ಲೀನಿಯರ್ ಪ್ರೋಗ್ರೆಸಿವ್ ಆಗಿರುವಂಥ ಒಂದು ಬ್ರೇಕಿಂಗ್ ಅಂತ ಹೇಳ್ಬೋದು. ನಮಗೆ ಗಾಡಿ ಬೇಕಾದಲ್ಲೇ ನಿಲ್ಲುತ್ತೆ, ಬಟ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ. ಇನ್ನು ಈ ಒಂದು ಕಾರ್ ನಮಗೆ ತುಂಬಾ ಪ್ರೀಮಿಯಂ ಅಂತ ಅನ್ಸುತ್ತೆ. ಅದಕ್ಕೆ ಮೇನ್ ಆಗಿರುವಂಥ ಕಾರಣ ಇದರ ಒಂದು ಇಂಟೀರಿಯರ್ ಅಂತ ಹೇಳ್ಬೋದು. ಇದ್ರಲ್ಲಿ ನಮಗೆ ಎರಡು ಡಿಸ್ಪ್ಲೇ ಬರ್ತಾ ಇದೆ, ಮೂರು ಡಿಸ್ಪ್ಲೇ ಟೋಟಲ್ ಆಗಿ ಬರ್ತಾ ಇದೆ. ಅಂಡ್ ಮಿಡ್ಲಲ್ಲಿ ಒಂದು ಏನ್ ಹೇಳಿ ಈ ಕ್ಲೈಮೇಟ್ ಕಂಟ್ರೋಲ್ ನ ಡಿಸ್ಪ್ಲೇ ಕೂಡ ನಮಗೆ ಇದ್ರಲ್ಲಿ ಬರುತ್ತೆ. ಸೊ ಒಂದು ರಿಚ್ ಫೀಲ್ ಕೊಡುತ್ತೆ. ನಿಮಗೆ ಗೊತ್ತೇ ಇದೆ, ಕಿಯಾ ಕಾರ್ಗಳೆಲ್ಲ ಕೂಡ ತುಂಬಾ ಫೀಚರ್ ಪ್ಯಾಕ್ ಆಗಿ ಬರುವಂತ ಕಾರ್ಗಳು. ಫೀಚರ್ಗೆಲ್ಲ ಯಾವುದೇ ಕಮ್ಮಿ ಇಲ್ಲ. ತುಂಬಾ ಜಾಸ್ತಿ ಫೀಚರ್ನ ಇಂಟ್ರೊಡ್ಯೂಸ್ ಮಾಡಿರೋದ್ರಿಂದಲೇ ನಮಗೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಂದ Kia Seltos ಆ ರೀತಿಯಾಗಿ ಸೇಲ್ ಆಗಿ ಆಲ್ಮೋಸ್ಟ್ ಒಂದು ಸಿಕ್ಸ್ ಲ್ಯಾಕ್ಸ್ ಪ್ಲಸ್ ನಮಗೆ ಸೇಲ್ಸ್ ಸೆಲ್ಟೋಸ್ ಆಗಿದೆ ಅಂತ ಹೇಳ್ಬೋದು. ಸೊ ಅಷ್ಟೊಂದು ಫೇಮಸ್ ಆಗಿರುವಂತ ಕಾರು, ಅದಕ್ಕೆ ಮೇನ್ ಆಗಿರುವಂತ ಕಾರಣದ ಫೀಚರ್ಸ್. ನೀವು ನೋಡ್ತಿರುವಂತ ಈ ಒಂದು ಸ್ಟೀರಿಂಗ್ ವೀಲ್ ಇಂದ ಇದನ್ನ actually double D cut steering wheel ಅಂತ ಹೇಳ್ತಾರೆ. ನೋಡೋಕೆ ಸ್ವಲ್ಪ ನಮಗೆ ನಂಗೆ ಆಕ್ಚುಲಿ ನನ್ನ ಪರ್ಸನಲಿ ಹೇಳ್ಬೇಕು ಅಂದ್ರೆ ರೌಂಡ್ ಆಗಿರುವಂತ ಸ್ಟೀರಿಂಗ್ ವೀಲ್ ನಂಗೆ ತುಂಬಾ ಇಷ್ಟ ಇದೆ. ಆಕ್ಚುಲಿ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ, ಬಟ್ ಹೋಗ್ತಾ ಹೋಗ್ತಾ ನಮಗೆ ಈ ಒಂದು ಕಾರ್ ಓಡಿಸ್ತಾ ಓಡಿಸ್ತಾ ಈ ಒಂದು ಸ್ಟೀರಿಂಗ್ ವೀಲ್ ಕೂಡ ನಮಗೆ ತುಂಬಾ ಇಷ್ಟ ಆಗುತ್ತೆ. ತುಂಬಾ ಸ್ಮೂತ್ ಆಗಿರುವಂತಹ ಒಂದು ವೀಲ್ ಅಂತ ಹೇಳ್ಬೋದು. ಇದಿಷ್ಟು ನಮಗೆ ಈ ಒಂದು ಕಾರಲ್ಲಿ ಸಿಗೋದು. ಕಾರ್ನ ಸ್ಟೆಬಿಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ನಾವು ಇದನ್ನ ಆಕ್ಚುಲಿ ತುಂಬಾ ಏನ್ ಹೇಳಿ ಒಂದು ಜಿಗ್ಜಾಗ್ ಎಲ್ಲ ಮಾಡಿ ನೋಡಿದ್ವಿ, ಬಟ್ ಅಲ್ಲೂ ಕೂಡ ನಮಗೆ ಕಾರ್ನ ಒಂದು ಸ್ಟೆಬಿಲಿಟಿ ತುಂಬಾ ಚೆನ್ನಾಗಿದೆ. ಬಾಡಿ ರೋಲ್ ಇಲ್ಲ ಅಂತ ಹೇಳಲ್ಲ, ಬಾಡಿ ರೋಲ್ ಇದೆ, ಬಟ್ ನಮಗೆ ಅಂತಹ ಕಂಪೇರ್ ಟು ನಮಗೆ ಬೇರೆ ಎಸ್ ಯು ವಿಗಳಿಗೆಲ್ಲ ಕಂಪೇರ್ ಮಾಡಿದ್ರೆ ನಮಗೆ ಇದರಲ್ಲಿ ಬಾಡಿ ರೋಲ್ ಸ್ವಲ್ಪ ಕಮ್ಮಿ ಇದೆ ಅಂತಾನೆ ಹೇಳ್ಬೋದು. ಈ ಒಂದು ಕಾರ್ನ ಕಲರ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಹನ್ನೆರಡು ಆಪ್ಷನ್ಸ್ ಅಲ್ಲಿ ಸಿಗುತ್ತೆ. ಹತ್ತು ಮೋನೋಟೋನ್, ಎರಡು ಡ್ಯೂಯಲ್ ಟೋನ್. ಸೊ ನಿಮಗೆ ಬೇಕಾದಂಥ ಕಲರ್ನ ಚೂಸ್ ಮಾಡ್ಕೊಬೋದು. ನನ್ನ ಪರ್ಸನಲ್ ಆಗಿ ನನಗೆ ಈ ಕಲರ್ ತುಂಬ ಇಷ್ಟ ಆಗಿದೆ. ಸೊ ಇತ್ತೀಚೆಗೆ ಪ್ರೀಮಿಯಂ ಆಗಿರುವಂಥ ಒಂದು ಕಲರ್ ಅಂತ ಹೇಳ್ಬೋದು. ಆಟೋಮೋಟಿವ್ ಇಂಡಸ್ಟ್ರಿಯಲ್ಲಿ ಈ ಒಂದು ಕಲರ್ ಈಗ ಎದ್ದು ಕಾಣುವಂಥ ಒಂದು ಕಲರ್ ಇದು. ಆ್ಯಂಡ್ ಯಾ ಇದಿಷ್ಟು ಈ ಒಂದು ಗಾಡಿ ಬಗ್ಗೆ. ಇದರ ಪ್ರೈಸ್ ಇನ್ನೂ ಕೂಡ ರಿವೀಲ್ ಆಗಿಲ್ಲ. ಜನವರಿ ಎರಡಕ್ಕೆ ಇದರ ಪ್ರೈಸ್ನ ಅವರು ಅನೌನ್ಸ್ ಮಾಡ್ತಾರೆ. ಆ್ಯಂಡ್ ಜನವರಿ ಮಧ್ಯದಲ್ಲಿ ಬುಕಿಂಗ್ ಕೂಡ ಸ್ಟಾರ್ಟ್ ಮಾಡಿ ಆದಷ್ಟು ಬೇಗ ಇದರ ಡೆಲಿವರಿನ ಕೂಡ ಸ್ಟಾರ್ಟ್ ಮಾಡ್ತಾರೆ. ನಿಮಗೇನಾದರೂ ಹಳೆ ಸೆಲ್ಟೋಸ್ ಇಷ್ಟ ಇದ್ದರೆ ಕೂಡಲೇ ಹೋಗಿ ಬುಕಿಂಗ್ ಮಾಡಿ ಅದನ್ನು. ನಿಮಗೇನಾದ್ರು ಈ ಒಂದು ಸೆಲ್ಟೋಸ್ ಅಥವಾ ಈ ಒಂದು ಟೈಗರ್ ಫೇಸ್ ಡಿಜಿಟಲ್ ಗ್ರಿಲ್ ನಿಮಗೆ ಇಷ್ಟ ಆಗಿದ್ರೆ ಖಂಡಿತ ಇದನ್ನು ಕೂಡ ಚೂಸ್ ಮಾಡ್ಬೋದು ಅನ್ನೋದು ನನ್ನ ಅಭಿಪ್ರಾಯ. ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸುತ್ತೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. It's me Abhishek Mandas signing off.